ಪರೇಡ್ ಕಮಾಂಡರ್ ಆದಿಯಾಗಿ ಎಲ್ಲ ಪ್ಲಾಟೂನ್ಗಳಿಗೆ ಜಿಲ್ಲಾಡಳಿತ ವತಿಯಿಂದ ಆದರದ ಸ್ವಾಗತವನ್ನು ಬಯಸ್ತೇನೆ. ಇಂದು ಮೂರನೇ ಹಾಗೂ ಕಡೆಯ ರಿಹರ್ಸಲ್ ಇರ್ತದೆ. ಮೊದಲ ರಿಹರ್ಸಲ್ ಈಗ ಪ್ರಾರಂಭ ಆಗುತ್ತೆ, ಸರ್ ಪ್ರಾರಂಭ ಮಾಡ್ತಾರೆ. ಎರಡನೇ ರಿಹರ್ಸಲ್ಗೆ ಮಾನ್ಯ ಡಿ ಸಿ ಸಾಹೇಬರು ಅಥವಾ ಎ ಡಿ ಸಿ ಮೇಡಮ್ ಅವರು ಆಗಮಿಸ್ತಾರೆ. ಎಸ್ ಪಿ ಸಾಹೇಬರು ಕೂಡ ಆಗಮಿಸುವಂಥ ಅವಕಾಶ ಇದು ಸಹ ಜಾಯಿನ್ ಆಗ್ತಾರಂತೆ ಆ ಮಾಹಿತಿ ಬಂದಿದೆ. ಎಲ್ಲ ಚೆನ್ನಾಗಿ ಮಾಡಲಿ. All the best all the teams.
ತೆಗಿಯೋವಾಗ ಮಾತಾಡೋದು.
ಎಲ್ಲರ ಗಮನಕ್ಕೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ಮೊದಲ ರಿಹರ್ಸಲ್ ಪ್ರಾರಂಭ ಆಗುತ್ತೆ. ನಾಳೆ ನಿಮಗೆ ಬ್ರೇಕ್ ಇರುತ್ತೆ, ಅದು ತಮಗೆಲ್ಲ ಗೊತ್ತಿದೆ. ತಮ್ಮ ಯೂನಿಫಾರ್ಮ್ ಸಿದ್ಧಪಡಿಸ್ಕೊಳ್ಳಿಕ್ಕೆ, ಟಾಸ್ ಸಿಗ್ಲಾಗಲಿಕ್ಕೆ ಅವೆಲ್ಲ ನಾಳೆ ಬ್ರೇಕ್ ಇರುತ್ತೆ, ಪರೇಡಿಗೆ ಮಾತ್ರ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ವಿಶೇಷವಾಗಿ ಸ್ಕೂಲ್ ಮಕ್ಕಳ ತಂಡಗಳು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಈಗಾಗಲೇ ಡಿ ಡಿ ಪಿ ಸರ್ ಅವರು ಆದೇಶ ಹಾಕಿದ್ದಾರೆ ಎಲ್ಲ ಎಚ್ ಎಮ್ಸ್ಗೆ. ಬಿಫೋರ್ ಏಯ್ಟ್ ನಿಮ್ಮ ಧ್ವಜಾರೋಹಣ ನಿರ್ವಹಿಸಿ. ಎಂಟು ಕಾಲಿಗೆ ಕರೆಕ್ಟಾಗಿ ಎಂಟು ಕಾಲಿಗೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಭಾನುವಾರ ನೀವು ಬೇಸ್ ಲೈನ್ಗೆ ಸ್ವಾಧೀನ ಆಗಿರಬೇಕು. ಎಲ್ಲ ತಂಡಗಳ ಗಮನಕ್ಕೆ ಮತ್ತು ಸಂಬಂಧಪಟ್ಟ.
ಮಕ್ಕಳ ಟೀಚರ್ಸ್ ಯಾರಿದೆ ಅವ್ರ ಗಮನ. ಬರುವಾಗ ಮೊದಲು ನೀವೇನಾದರೂ ತಿಂಡಿಯನ್ನು ಅಥವಾ ಸ್ನ್ಯಾಕ್ಸ್ ತಿನ್ಕೊಂಡು ಬಂದಿರಬೇಕಾಗುತ್ತೆ. ಯಾಕೆಂದರೆ ಬಿಸಿಲಿರ್ತದೆ, ಜೊತೆಗೆ ತಮಗೆ ಸುಮಾರು ಹೊತ್ತು ನಿಲ್ಲುವಂಥ ಸರದಿ ಕೂಡ ಬರ್ತದೆ. ಹಾಗಾಗಿ ಸುಸ್ತಾಗದಿರೋ ರೀತಿಯಲ್ಲಿ ತಾವೇನಾದರೂ ಸ್ವಲ್ಪ ತಿನ್ಕೊಂಡು ಬಂದಿರಬೇಕು. ನಂತರ ಒಂದು ವೇಳೆ ಅಲ್ಲಿ ಬೇಗ ತಿನ್ನಲಿಕ್ಕೆ, ಮನೆಯಲ್ಲಿ ತಿನ್ಲಿಕ್ಕೆ ಆಗಲಿಲ್ಲ ಅಂದರೆ ಆ ಬಿಸ್ಕೆಟ್ ಇತ್ಯಾದಿ ಏನಿದೆ ಅದನ್ನು ತಂದು ನೀವು ಮುಂದೆ ಇಟ್ಕೊಂಡಿದ್ದು ಬೇಸ್ ಲೈನ್ಗೆ ಬರಕ್ಕೆ ಮುಂಚೆ ಅದು ತಿಂದು ನೀರು ಕುಡಿದು ಬಂದರೆ ಸ್ವಲ್ಪ ನೀವು ಆರಾಮಾಗಿರ್ತೀರ. ಎಲ್ಲ ತಂಡಗಳ ಗಮನಕ್ಕೆ. ಇಪ್ಪತ್ತಾರು ತಾರೀಕು ನಡೆಯುವಂಥ ಅಂತಿಮ ಏನು ನಮ್ಮ ರಾಷ್ಟ್ರೀಯ ಹಬ್ಬಕ್ಕೆ ಸೊಬಗನ್ನು ಹೆಚ್ಚಿಸ್ತಾ ಇದ್ದೀರಾ. ಎಲ್ರಿಗೂ ಧನ್ಯವಾದ ಜಿಲ್ಲಾಡಳಿತ ವತಿಯಿಂದ. ಎಲ್ಲರೂ ಬಹಳ ಹುಮ್ಮಸ್ಸಿನಿಂದ, ಎಲ್ರಿಗೂ ಅವಕಾಶ ಸಿಗೋದಿಲ್ಲ ಪಥಸಂಚಲನದಲ್ಲಿ ಭಾಗವಹಿಸಲಿಕ್ಕೆ. ಸಾವಿರಾರು ಜನ ಇದ್ದಾರೆ ಕೋಲಾರದಲ್ಲಿ, ಸುಮಾರು ಐವತ್ತರವತ್ತು ಸಾವಿರ ಜನ ಮಕ್ಕಳಿದ್ದಾರೆ ಸ್ಕೂಲ್ಸ್ ಅಲ್ಲಿ ಓದ್ತಾ ಇರೋಂಥ ಮಕ್ಕಳು. ಅವ್ರು ಯಾರಿಗೂ ಅವಕಾಶ ಇಲ್ಲ. ಬರೀ ಏನ್ ನೀವು ಆಯ್ಕೆಯಾಗಿ ಬಂದಿದ್ದೀರಾ, ಒಂದು ಶಾಲೆಯಿಂದ ಇಪ್ಪತ್ತೈದು ಜನ. ನೀವು ನೀವು ನೋಡಿ, ನೀವು ಪುಣ್ಯವಂತರು. ಯಾಕೆಂದ್ರೆ ನಮ್ಮ ರಾಷ್ಟ್ರೀಯ ಹಬ್ಬದಲ್ಲಿ ಅದು ಡಿಸ್ಟ್ರಿಕ್ಟ್ ಲೆವೆಲ್ ಪರೇಡ್ ಅಲ್ಲಿ ಭಾಗವಹಿಸ್ತಾ ಇದ್ದೀರಾ, ಅದು ನಿಮ್ಮ ಹೆಮ್ಮೆ. To be proud. Okay, all the best. ಮೊದಲ ರಿಹರ್ಸಲ್ ಪ್ರಾರಂಭ ಇದೆ.
ಸುಜಿತ್ ಸುಜಿತ್.
ಸಾವಧಾನ. ಪರೇ ಭುಜ ಶಸ್ತ್ರ.
ಗಣ್ಯರನ್ನ ಧ್ವಜಾರೋಹಣಕ್ಕೆ ಆಹ್ವಾನ ನೀಡ್ತಾ ಇದ್ದೇವೆ. ಧ್ವಜ ಸಂರಕ್ಷಕ ಸೇವಾದಳ ದಾನೇಶ್ ಅವರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಪರೇ ರಾಷ್ಟ್ರೀಯ ವಂದನಾ ಶಸ್ತ್ರ.
ಪರೇಡ್ ಕೇಳ ಶಸ್ತ್ರ.
ಈಗ ಈಗ ನಾಡಗೀತೆ ಮೂಡಿ ಬರಲಿದೆ. ಸುವರ್ಣ ಸೆಂಟ್ರಲ್ ಶಾಲಾ ಮಕ್ಕಳು ಮತ್ತು ಶಿಕ್ಷಕರಿಂದ ನಾಡಗೀತೆ ಪ್ರಾರಂಭವಾಗಲಿದೆ.
ಮಾನ್ಯರೇ, ಕವಾಯತು ಮುಗಿಯಿತು. ಇಪ್ಪತ್ತೈದು ತುಕಡಿ ಹಾಜರಿತ್ತು. ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ತೆರೆದ ಜೀಪಿನಲ್ಲಿ ಗಣ್ಯರು ಪರೇಡ್ ಪರಿವೀಕ್ಷಣೆಗೆ ತೆರಳುತ್ತಾ ಇದ್ದಾರೆ. ಮುಖ್ಯ ಅತಿಥಿಗಳ ತೆರೆದ ಜೀಪಿನ ನುರಿತ ವಾಹನ ಚಾಲಕರು Shri C S Rajendra, A R S I D R Kolar ಇವರು ಗಣ್ಯರನ್ನ ಕರೆದುಕೊಂಡು ಪರಿವೀಕ್ಷಣೆಗೆ ತೆರಳುತ್ತಾ ಇದ್ದಾರೆ. ಅವರಿಗೆ ಬೆಂಗಾವಲಾಗಿ parade commander Shri S Sharma, probationer I P S officer, Kolar ಜಿಲ್ಲೆ. ಗಣ್ಯರು ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗೆ ತೆರಳುತ್ತಾ ಇದ್ದಾರೆ. ಅವರಿಗೆ ಬೆಂಗಾವಲ ಬೆಂಗಾವಲಾಗಿ parade commander Shri S Sharma, probationer I P S officer, Kolar ಜಿಲ್ಲೆ. ಹಾಂ ಸರ್.
ಗಣ್ಯರನ್ನ ತೆರೆದ ಜೀಪಿನಲ್ಲಿ ಕರೆದುಕೊಂಡು ತೆರಳ್ತಾ ಇದ್ದಾರೆ. ವಿಐಪಿ ವಾಹನ ಚಾಲಕರು Shri C S Rajendra A R Mannanavar. ನಂತರ ನಾವು ಕಾಣ್ತಾ ಇದ್ದೇವೆ ನಾಗರಿಕ ಪೊಲೀಸ್ ತಂಡ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ P S I Hemanth Kumar. Seenanna Hemanth sir ಇದ್ದಾರೆ ಇವತ್ತು. ಜಿಲ್ಲಾ ಮಹಿಳಾ ಪೊಲೀಸ್ ತಂಡ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ W P S I Bharati. ನಂತರ ನಾವು ಕಾಣ್ತಾ ಇದ್ದೇವೆ ಪುರುಷರ ಗೃಹ ರಕ್ಷಕ ದಳ ತಂಡ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಗೋವಿಂದರಾಜು ಎನ್. ನಂತರ ನಾವು ಕಾಣ್ತಾ ಇದ್ದೇವೆ ಪೂಜಾ ಲಕ್ಷ್ಮಿ ಮುಂದಾಳತ್ವದ ಮಹಿಳಾ ಗೃಹ ರಕ್ಷಕ ದಳ.
अब जरा पीछे पीछे पीछे, अब जरा पीछे आ जाओ तुम्हें।
ಪ್ರವಾಸೋದ್ಯಮ ಇಲಾಖೆಯ ಜಿಲ್ಲಾ ಪ್ರವಾಸಿ ಮಿತ್ರ ತಂಡ ನಾಗೇಶ್ ಎಂಆರ್ ಮುಂದಾಳತ್ವದಲ್ಲಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎನ್ಸಿಸಿ ಬಾಲಕರ ತಂಡ ತಂಡವನ್ನು ಮುನ್ನಡೆಸ್ತಾ ಇದ್ದೇನೆ ಕುಮಾರ್ ಪವನ್ ಕೆಆರ್. ನಂತರ ನಾವು ಕಾಣ್ತಾ ಇದ್ದೇವೆ ಎಂಎಸ್ ದಿಲೀಪ್ ಮುಂದಾಳತ್ವದಲ್ಲಿ ಶ್ರೀ ಆರ್ ವಿ ಶಾಲಾ ಎನ್ಸಿಸಿ ತಂಡ. ಕುಮಾರಿ ಸಿ ಆರ್ ಸ್ಮಿತಾಶ್ರೀ ಮುಂದಾಳತ್ವದ ಎಇಎಸ್ ಪಬ್ಲಿಕ್ ಶಾಲಾ ಭಾರತ ಸೇವಾದಳ. ನಂತರ ನಾವು ಕಾಣ್ತಾ ಇದ್ದೇವೆ ಧನುಷ್ ಗೌಡ ಮುಂದಾಳತ್ವದಲ್ಲಿ ಸುಭಾಷ್ ಭಾರತ್ ಸ್ಕೌಟ್ಸ್ ತಂಡ. ವಂದನಾ ಕೆಆರ್ ಮುಂದಾಳತ್ವದ ಸುಭಾಷ್ ಪ್ರೌಢಶಾಲಾ ಭಾರತ್ ಗೈಡ್ಸ್ ತಂಡ. ದೇವರಾಜ್ ಮುಂದಾಳತ್ವದಲ್ಲಿ ಮಹಿಳಾ ಸಮಾಜ ಶಾಲಾ ಭಾರತ್ ಸ್ಕೌಟ್ಸ್ ತಂಡ. ಅದೇ ರೀತಿ ಹಿಂಬದಿಯ ಸಾಲಿನಲ್ಲಿ ಮದರ್ ತೆರೆಸಾ ಶಾಲಾವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ದೀಕ್ಷಿತ. ಎಎ ಶಾಲಾ ಭಾರತ್ ಸ್ಕೌಟ್ಸ್ ಅನ್ನ ಮುನ್ನಡೆಸ್ತಾ ಇದ್ದಾರೆ ಕುಮಾರ್ ಲಿಖಿತ್. ಆಕ್ಸ್ಫರ್ಡ್ ಶಾಲಾ ಬುಲ್ಬುಲ್ಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಚಹಲ್ ಚಹಲ. ಅದೇ ರೀತಿ ಮದರ್ ತೆರೆಸಾ ಶಾಲೆಯನ್ನು ಮುನ್ನಡೆಸ್ತಾ ಇದೆ ಕುಮಾರಿ ಮಾನಸ. ಗೋಕುಲ್ ಪ್ರೌಢಶಾಲೆಯನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರ್ ಪ್ರೀತಮ್. ಪ್ರೆಸಿಡೆನ್ಸಿ ಶಾಲೆ ಪರೇಡ್ ಅನ್ನ ಮುನ್ನಡೆಸಿಕೊಂಡು ಮುಂದೆ ಮುಂದೆ ಸಾಗಿ ಬರ್ತಾ ಇದ್ದಾರೆ. Parade commander Shri S Sharma, probationary I P S ಅಧಿಕಾರಿಗಳು, ಕೋಲಾರ ಜಿಲ್ಲೆ. ಅಮ್ಮ, ಸ್ವಲ್ಪ ಹಿಂದೆ ಬಂದಮ್ಮ ನೀವು, ಸ್ವಲ್ಪ ಹಿಂದೆ. ಮೊದಲ ತಂಡವಾಗಿ ನಾವು ಕಾಣ್ತಾ ಇದ್ದೇವೆ ಡಿಆರ್ ಪೊಲೀಸ್ ತಂಡ, ಆರ್ ಎಸ್ ಎ ನಿಂಗಪ್ಪ ಬೊಮ್ಮಣ್ಣ ನೇತೃತ್ವದಲ್ಲಿ.
ಏಯ್ ಬಾ, ಆ ಕಡೆ ಹೋಗ್ಬಿಡು, ಆ ಕಡೆ ಹೋಗ್ಬಿಡು.
ಪಿಎಸ್ಐ ಹೇಮಂತ್ ಕುಮಾರ್ ಮುಂದಾಳತ್ವದ ನಾಗರಿಕ ಪೊಲೀಸ್ ತಂಡ.
ಏಯ್
ಡಬ್ಲ್ಯೂ ಪಿಎಸ್ಐ ಭಾರತಿ ಮುಂದಾಳತ್ವದಲ್ಲಿ ಜಿಲ್ಲಾ ಮಹಿಳಾ ಪೊಲೀಸ್ ತಂಡ. ಗೋವಿಂದರಾಜು ಎನ್ ಮುಂದಾಳತ್ವದಲ್ಲಿ ಪುರುಷರ ಗೃಹ ರಕ್ಷಕ ದಳ.
ಪೂಜಾ ಲಕ್ಷ್ಮಿ ಮುಂದಾಳತ್ವದಲ್ಲಿ ಮಹಿಳಾ ಗೃಹ ರಕ್ಷಕ ದಳ. ಪ್ರವಾಸೋದ್ಯಮ ಇಲಾಖೆಯ ಜಿಲ್ಲಾ ಪ್ರವಾಸ ಮಿತ್ರ ತಂಡ ನಾಗೇಶ್ ಎಂ ಆರ್ ಮುಂದಾಳತ್ವದಲ್ಲಿ. ಪವನ್ ಕೆ ಆರ್ ಮುಂದಾಳತ್ವದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ N C C boys. Kumar M S Dilip ಮುಂದಾಳತ್ವದಲ್ಲಿ ಶ್ರೀ R V ಶಾಲಾ ಎನ್ಸಿಸಿ ತಂಡ. ಕುಮಾರಿ ಜೀವಿತ ಮುಂದಾಳತ್ವದಲ್ಲಿ ಎಎಸ್ ಪಬ್ಲಿಕ್ ಶಾಲಾ ಭಾರತ್ ಸೇವಾದಳ. ಕುಮಾರ್ ಧನುಷ್ ಗೌಡ ಮುಂದಾಳತ್ವದಲ್ಲಿ ಸುಭಾಷ್ ಪ್ರೌಢಶಾಲಾ ಭಾರತ್ ಸ್ಕೌಟ್ಸ್. ಕುಮಾರಿ ವಂದನಾ ಕೆ ಆರ್ ಮುಂದಾಳತ್ವದಲ್ಲಿ ಸುಭಾಷ್ ಪ್ರೌಢಶಾಲಾ ಭಾರತ್ ಗೈಡ್ಸ್. ಕುಮಾರ ದೇವರಾಜ್ ಮುಂದಾಳತ್ವದಲ್ಲಿ ಮಹಿಳಾ ಸಮಾಜ ಶಾಲಾ ಭಾರತ್ ಸ್ಕೌಟ್ಸ್ ತಂಡ. ಕುಮಾರಿ ದೀಕ್ಷಿತಾ ಮುಂದಾಳತ್ವದಲ್ಲಿ ಮದರ್ ತೆರೆಸಾ ಶಾಲಾ ಭಾರತ್ ಸ್ಕೌಟ್ಸ್ ತಂಡ. ಕುಮಾರ್ ಲಿಖಿತ್ ಮುಂದಾಳತ್ವದಲ್ಲಿ ಎಎ ಶಾಲಾ ಭಾರತ್ ಸ್ಕೌಟ್ಸ್.
ನೋಡಿ, ಅಪ್ ಹೇಳ್ಬೇಡಿ, ಯಾರು ಅಪ್ ಹೇಳ್ಬೇಡಿ. ಮಾಸ್ಟರ್ ಹೇಳಿ ಅವರಿಗೆ, ಮಾಸ್ಟರ್ ಅವರಿಗೆ ಅಪ್ ಅಪ್ ಹೇಳ್ಬೇಡ್ತೀವಿ.
ಕುಮಾರಿ ಶಮಾಮ ಮುಂದಾಳತ್ವದಲ್ಲಿ ಆಕ್ಸ್ಫರ್ಡ್ ಶಾಲಾ ಬುಲ್ಬುಲ್ಸ್ ತಂಡ.
ಮಹಿಳಾ ಸಮಾಜ ಅಪ್ ಅಪ್ ಹೇಳ್ಬೇಡಿ ಅವರಿಗೆ, ಮಾರ್ಚಿಂಗ್ ಮಾಡ್ಕೊಂಡು ಹೋಗ್ಲಿ ಅಷ್ಟೇ ಅವರು.
ಶಾಲಾ ತಂಡಗಳನ್ನು ಈಗ ನಾವು ಕಾಣ್ತಾ ಇದ್ದೇವೆ.
ಕೈ ಬಿಸಿ ಸರಿಯಾಗಿ.
ಕುಮಾರಿ ಅರ್ಫಾ ಕೊನೈನ್ ಮುಂದಾಳತ್ವದಲ್ಲಿ ಬಿಎಂಎ ಶಾಲಾ ಬಾಲಕಿಯರು. ಕುಮಾರ್ ಇಫತ್ ಮುಂದಾಳತ್ವದಲ್ಲಿ ಇಂಡಿಯನ್ ಪಬ್ಲಿಕ್ ಶಾಲಾ ಬಾಲಕಿಯರ ತಂಡ.
ಯಾವ ಸ್ಕೂಲ್? ಯಾವ ಸ್ಕೂಲು? ಶುಭಲ.
ಶುಭಲ ವಿದ್ಯಾಲಯ ತಂಡ ಮುನ್ನಡೆಸ್ತಾ ಇದ್ದಾರೆ ಕುಮಾರ್ ಉಲ್ಲಾಸ್ ಎನ್ ಗೌಡ.
ಶುಭಲ ಮಾಸ್ಟರ್ ಬನ್ನಿ ಇಲ್ಲಿ.
ಸುವರ್ಣ ಸೆಂಟ್ರಲ್ ಶಾಲೆಯನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ಚಹನಾ. ಮಾನಸ ಮುಂದಾಳತ್ವದ ಮದರ್ ತೆರೆಸಾ ಶಾಲಾ ತಂಡ.
ಏ ಎಷ್ಟು ಫಾಸ್ಟ್ ಕೈ ಬೀಸ್ತೇಪ್ಪ.
ಪ್ರೀತ ಮುಂದಾಳತ್ವದ ಗೋಕುಲ್ ಪ್ರೌಢಶಾಲೆ. ಶ್ರೀ ಆರ್ ವಿ ಶಾಲಾ ಬಾಲಕರ ತಂಡ.
ಅಂತಿಮವಾಗಿ ನಾವು ಕಾಣ್ತಾ ಇದ್ದೇವೆ ಅಂತರಗಂಗಾ ವಿದ್ಯಾಸಂಸ್ಥೆ ಬಾಲಕರ ಬಾಲಕಿಯರ ತಂಡವನ್ನು, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲಾ ತಂಡವನ್ನ. ಮುರಳಿ ಬರ್ತಾನೆ ನಾಳೆ. ಎಲ್ಲರೂ ಮಾಸ್ಟರೇ ಕುಮಾರ್ ಸೈಯದ್ ಅಲಿ ಶಹಾದ್ರಿ.
ಇಲ್ಲ, ಬೀಟ್ ಹೊಡಿಬೇಡಿ, ಸುಮ್ಮನೆ ಮಾರ್ಚಿಗೆ ಹೋಗ್ತೀರಿ.
ಸೋಹನ್ ಸೂರ್ಯ ಎಚ್ ಪಿ ಮುಂದಾಳತ್ವದಲ್ಲಿ ಶ್ರೀ ಆರ್ ವಿ ಶಾಲಾ ಬಾಲಕರ ತಂಡ. ಅಂತಿಮವಾಗಿ ನಾವು ಕಾಣ್ತಾ ಇದ್ದೇವೆ ಅಂತರಗಂಗಾ ವಿದ್ಯಾಸಂಸ್ಥೆ ಬಾಲಕರ ಬಾಲಕಿಯರ ತಂಡವನ್ನು, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲಾ ತಂಡವನ್ನ. ಮುರಳಿ ಬರ್ತಾನೆ ನಾಳೆ. ಎಲ್ಲರೂ ಮಾಸ್ಟರ್ ಬರ್ತಾರೆ. ಓಕೆ, ಕುಮಾರ್ ಮುರಳಿ ಮುಂದಾಳತ್ವದಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲಾ ತಂಡ ಅಂತರಗಂಗೆ ಸೇರಿದಂತೆ ಒಟ್ಟು ಇಪ್ಪತ್ತ ಐದು ಪ್ಲಟೂನ್ಗಳಿಂದ ಆಕರ್ಷಕ.